ನಾನು ನಿಮ್ಮಂಗೆ ಸರ್ಕಾರಿ ಶಾಲೆಯಲ್ಲೇ ಓದಿದ್ದು, ಕನ್ನಡ ಮೀಡಿಯಮಲ್ಲಿ. ನನಗೆ ನಿಮ್ಮನ್ನೆಲ್ಲ ನೋಡಿದಾಗ ಭಾಳ ಖುಷಿ ಆಯಿತು. ಯಾಕಂದರೆ ನಾವು ಯಾವತ್ತೂ ಇಷ್ಟೊಂದು ಶಿಸ್ತುಬದ್ಧವಾಗಿ ಮಾರ್ಚ್ ಮಾಡ್ಕೊಂಡು ಯಾವ ಗೆಸ್ಟು ಕರ್ಕೊಂಡು ಬಂದಿರಲಿಲ್ಲ. ಭಾಳ ಖುಷಿ ಆಯಿತು. ಇಷ್ಟು ಶಿಸ್ತನ್ನು ರೂಢಿಸೋಕ್ಕೆ HM ಅವರಾದ ಬೀರಪ್ಪ ಅವರು ಭಾಳ ಶ್ರಮ ವಹಿಸಿದ್ದಾರೆ. ಮತ್ತು ಇದನ್ನು ನೋಡ್ತಾ ಇದ್ರೆ ಸರ್ಕಾರಿ ಶಾಲೆ ಅನ್ಸೋದೇ ಇಲ್ಲ, ಯಾವುದೋ ಒಂದು ಖಾಸಗಿ ಶಾಲೆ ಏನೋ ಅನ್ನೋ ಮಟ್ಟಕ್ಕೆ ನಮಗೆ ಆ ಶಿಸ್ತು ಕಾಣಿಸ್ತಾ ಇದೆ. ಸರ್ಕಾರಿ ಶಾಲೆ ನಿಮ್ದೆಲ್ಲ ಇದು ಭಾಳ ಕಡಿಮೆ ಸ್ಟ್ರೆಂತ್ ಅನ್ಬೇಕು. ನಾವೆಲ್ಲ ಓದಬೇಕಾದ್ರೆ ಒಂದೊಂದು ತರಗತಿಯಲ್ಲಿ 50 ಮಕ್ಳು ಇರ್ತಿದ್ವಿ. ಒಂದು ಕ್ಲಾಸ್ ಅಂದರೆ 5ನೇ ಕ್ಲಾಸಲ್ಲಿ ನಾಲ್ಕು ನಾಲ್ಕು ಸೆಕ್ಷನ್, 200 ಮಕ್ಕಳು 5ನೇ ಕ್ಲಾಸಲ್ಲಿ ಇರ್ತಿದ್ವಿ. ಅಷ್ಟು ದೊಡ್ಡ ಶಾಲೆ, ನಮ್ಮನ್ನ ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ. ಒಂದು ಲೈನ್ ಮಾಡಿ ನಿಲ್ಲಿಸ್ಬೇಕು ಅಂದ್ರೆ ನಮ್ಮನ್ನೆಲ್ಲ ಭಾಳ ಕಷ್ಟ ಆಗ್ತಿತ್ತು. ಆದರೆ ನಿಮ್ಮನ್ನೆಲ್ಲರನ್ನೂ ಇಷ್ಟು ಶಿಸ್ತುಬದ್ಧವಾಗಿ ಈ ಥರ ಬೆಳೆಸಿದ್ದಾರೆ ಅಂದರೆ ಅದಕ್ಕೆಲ್ಲ ಸ್ನೇಹಿತರಾದ ಸಹೋದರರಾದ ಬೀರಪ್ಪ ಅವರ ಶ್ರಮ ಎದ್ದು ಕಾಣಿಸ್ತಾ ಇದೆ. ಅವ್ರಿಗೆ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇಲ್ಲಿ ಎಲ್ಲವೂ ನೆನಪಾಗ್ತಾ ಇದೆ ನನಗೆ. ಈಗ ನಿಮ್ಮಂಗೆ ನಾನು ಶಾಲೆಯಲ್ಲಿ ಕೂತ್ಕೊಂಡು ಕಲ್ತಿದ್ದು ನೆನಪಾಗ್ತಿದೆ. ಇಲ್ಲಿ ಪ್ರಶಿಕ್ಷಣಾರ್ಥಿಗಳಿದ್ದಾರಲ್ಲ, ನಾವು ಆ ರೀತಿ ಪ್ರಶಿಕ್ಷಣಾರ್ಥಿಯಾಗಿದ್ದು, ನಾನು D.Ed ಮಾಡಿದ್ದೆ, ಆಮೇಲೆ ನಾನು ಟೀಚರ್ ಆಗಿದ್ದೆ. ನಾವು ಅನುಭವ ದೊಡ್ಡದಿದೆ. ಈ ನಿಮ್ಮ ಪ್ರಾಥಮಿಕ ಶಾಲೆ ಜೊತೆ ನಮ್ಮದು ಬಹಳ ಅನುಭವಗಳಿದ್ದಾವೆ. ಅದನ್ನೆಲ್ಲ ನನಗೆ ನೆನೆಸ್ಕೊಂಡಂಗೆ ಆಯ್ತು ಇವತ್ತು. ನೀವೆಲ್ಲ ಮಕ್ಕಳು ಬಹಳ ಚುರುಕಾಗಿದ್ದೀರಾ, ಹುಷಾರಿದ್ದೀರಾ. ಯಾಕಂದ್ರೆ ಇದು ನೋಡಿದ್ರೆ ಗೊತ್ತಾಗ್ತಾ ಇದೆ ಮಕ್ಕಳೆಲ್ಲ ಬಹಳ ಶಿಸ್ತುಬದ್ಧವಾಗಿದ್ದರು ಮತ್ತು ಅಭ್ಯಾಸನೂ ಚೆನ್ನಾಗಿ ಮಾಡ್ತೀರಾ ಅಂತ. ಹೌದಾ? ಚೆನ್ನಾಗಿ ಓದ್ತಾ ಇದ್ದೀರಾ ಮಕ್ಕಳೆಲ್ಲ? ಚೆನ್ನಾಗಿ ಆಟ ಆಡ್ತಿದ್ದೀರಾ? ಚೆನ್ನಾಗಿ ಮೊಬೈಲ್ ನೋಡ್ತಿದ್ದೀರಾ? ಮೊಬೈಲ್ ನೋಡ್ತಾ ಇಲ್ವಾ? ಒಂದಿನದಲ್ಲಿ ನೀವು ಮೊಬೈಲೇ ನೋಡಲ್ವಾ? ನಿಜ ಹೇಳ್ಬೇಕು, ನೋಡ್ತೀರಾ? ಮೊಬೈಲ್ ಜಾಸ್ತಿ ನೋಡ್ತೀರಾ, ಪುಸ್ತಕ ಜಾಸ್ತಿ ಓದ್ತೀರಾ? ಕೇಳಿಸಿಲ್ಲ. ನಿಜವಾಗ್ಲೂ ಪುಸ್ತಕ ಜಾಸ್ತಿ ಓದ್ತೀರಾ? Very good. ಹಂಗಾದ್ರೆ ಬಹದ್ದೂರ್ ಬಂಡಿ ಶಾಲೆ ಮಕ್ಕಳೆಲ್ಲ ಬಹಳ ಒಳ್ಳೆ ಮಕ್ಕಳು ಅಂತ ಅನ್ಕೋಬೋದಾ? ಆಯ್ತು. ದಿನ ಪೇಪರ್ ಎಷ್ಟು ಜನ ಮಕ್ಕಳು ಓದ್ತೀರಾ? ಕೈ ಎತ್ತಿ. Oh, very good. News paper ಯಾವ್ದಾದ್ರೂ ಸರಿ, ನ್ಯೂಸ್ ಪೇಪರ್, ದಿನಪತ್ರಿಕೆ, ಪ್ರಜಾವಾಣಿ, ವಿಜಯವಾಣಿ, ಕನ್ನಡಪ್ರಭ, ಉದಯವಾಣಿ, ಯಾವ್ದಾದ್ರೂ ಸರಿ ಪೇಪರ್ ಓದ್ತೀರಾ? ದಿನ ಅಭ್ಯಾಸ ಇಟ್ಕೊಂಡಿದ್ದೀರಾ? Very good. ಇಳಿಸಿ ಮಕ್ಕಳ ಕೈ. ದಿನಪತ್ರಿಕೆ ಓದೋ ಹವ್ಯಾಸ ಇಟ್ಕೊಂಡಿದ್ದ ಮಕ್ಕಳು ನಿಜವಾಗ್ಲೂ ಶಿಸ್ತಿಗೆ ಒಳಪಟ್ಟಿದ್ದಾರೆ ಅಂತ ಅರ್ಥ. ಶಿಸ್ತಿಗೆ ನೀವು ಮಕ್ಕಳಿಗೆ ಶಾಲೆಯಲ್ಲಿ ಶಿಕ್ಷಕರು ಹೇಳ್ತಿರ್ತಾರೆ, ತಂದೆ ತಾಯಿಯವರು ಮನೆಯವ್ರು ಹೇಳ್ತಿರ್ತಾರೆ, ಡಿಸಿಪ್ಲಿನ್ ಆಗಿರಿ, ಡಿಸಿಪ್ಲಿನ್ ಆಗಿರಿ ಅಂತ. ಅದು ನಿಮಗೆ ಮುಂದಕ್ಕೆ ಬಹಳ ಯೂಸ್ ಆಗೋದಂದ್ರೆ ಇದೇ ದಿನಪತ್ರಿಕೆ ಓದೋದು.
ನಾನು ನಿಮ್ಮಷ್ಟೆಲ್ಲ ಹುಷಾರಿರಲಿಲ್ಲ. ನನಗೆ ನನ್ನ ಅಣ್ಣನ ಜೊತೆ ಆವಾಗೆಲ್ಲ ಶಾಲೆಗೆ ಈ ಥರ 6 ವರ್ಷ ಆಗಬೇಕು ಅಂತ ಏನು ಕಡ್ಡಾಯ ಇರಲಿಲ್ಲ. ಮನೇಲಿ ಮಕ್ಕಳು ಜಾಸ್ತಿ ಇರೋದು, ತಾಯಂದ್ರಿಗೆ ಕೇರ್ ಮಾಡೋಕ್ಕಾಗ್ತಿರ್ಲಿಲ್ಲ. ಏ ಶಾಲೆಗಾರು ಹೋಗ್ಬಿಟ್ರೆ ಒಂದು ಸ್ವಲ್ಪ ಅವರು ಕೆಲಸದ ಮನೆ ಕೆಲಸ ಮಾಡ್ಕೊಂಡಿರ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ನನ್ನಂತಲ್ಲ ಎಷ್ಟೋ ಮಕ್ಕಳನ್ನ ಭಾಳ ಚಿಕ್ಕ ವಯಸ್ಸಿಗೆ 4ನೇ ಕ್ಲಾಸ್ಗೆ 1ನೇ 4 ವರ್ಷ ಆಯ್ತಿದಂಗೆ 1ನೇ ಕ್ಲಾಸ್ ತೊಗೊಂಡೋಗಿ ಸೇರಿಸೋರು. ಅವಾಗ ಒಂದು ಟೆಸ್ಟ್ ಇರ್ತಿತ್ತು ಮಕ್ಳು, ಹೆಂಗೆ ಅಂದರೆ ಸ್ಕೂಲಿಗೆ ಸೇರಿಸ್ಕೊಳ್ಳೋಕ್ಕೆ ಈ ಥರ ಕೈ ಹಿಡ್ಸೋರು, ಹಿಂಗೆ ಕಿವಿ ಟಚ್ ಆಗ್ತಾ ಇದೆಯಾ, ಕಿವಿ ದೊಡ್ಡ ಮಕ್ಳಿಗೆಲ್ಲ ಟಚ್ ಆಗುತ್ತೆ, 1ನೇ ಕ್ಲಾಸ್ ಹುಡುಗರು ಇಟ್ಕೊಳ್ರಿ, ಆ ಕಿವಿ ಟಚ್ ಆದ್ರೆ ಸ್ಕೂಲ್ ಅಡ್ಮಿಷನ್. ಅವನು ಯಾವತ್ತು ಶಾಲೆಗೆ ಬರ್ತಾನೆ ಅವತ್ತೇ ಅವ್ನ ಡೇಟ್ ಆಫ್ ಬರ್ತ್. ಇದೇ ನಡೀತಾ ಇದ್ದಿದ್ದು ಹಾಗೆಲ್ಲ. ಕಿವಿ ಟಚ್ ಆದ್ರೆ ಅವನು ಅಡ್ಮಿಷನ್ಗೆ ಎಲಿಜಿಬಲ್ಲು, ಅವನು ಯಾವತ್ತು ಸ್ಕೂಲಿಗೆ ಬಂದಿರ್ತಾನೆ ಅದೇ ಅವನ ಡೇಟ್ ಆಫ್ ಬರ್ತು. ಹಂಗಾಗಿ ನಮ್ಮ ಜನ್ರೇಷನ್ದು ಭಾಳಷ್ಟು ಜನ birthday June July, June July, June July, June July original date of birth ಅಲ್ಲ, ಅದೆಲ್ಲ ಶಿಕ್ಷಕರು ಕೊಟ್ಟ ಡೇಟ್ ಆಫ್ ಬರ್ತು. ಆಮೇಲೆ ಶಿಕ್ಷಕರೇ ಹೆಸರಿಡ್ತಿದ್ರು, ಕೆಲವರು ಹೆಸರೇ ಇಟ್ಟಿರ್ತಿರ್ಲಿಲ್ಲ ಮಕ್ಕಳಿಗೆ, ಇಲ್ಲ ಯಾವುದೋ ಹಳೆ ಹೆಸರು ಇಟ್ಟಿದ್ರೆ ಒಂದು ಹೊಸ ಹೆಸರನ್ನ ಶಾಲೆ ಶಿಕ್ಷಕರೇ ಇಡ್ತಿದ್ರು. ಶಿಕ್ಷಕರ ಪಾತ್ರ ಅಷ್ಟು ದೊಡ್ಡದಿತ್ತು. ಅಂದ್ರೆ ನಾಮಕರಣ ಮಾಡುವಂಥ ಶಕ್ತಿನೂ ಶಿಕ್ಷಕರಿಗೆ ಇರ್ತಿತ್ತು, ಅವ್ರ ಡೇಟ್ ಆಫ್ ಬರ್ತ್ ಬರೆಯುವಂಥ ಶಕ್ತಿನೂ ಶಿಕ್ಷಕರಿಗೆ ಇರ್ತಿತ್ತು. ಇವಾಗ ಕಾಲಮಾನ ಬದಲಾಗಿದೆ, ಆದರೆ ಅವಾಗ ಶಿಕ್ಷಕರಿಗೆ ಅಷ್ಟೆಲ್ಲ ಶಕ್ತಿ ಇತ್ತು. ಹಂಗಾಗಿ ಅವರು ಯಾಕಂದ್ರೆ ಅವರು ಅವ್ರ ಮಕ್ಕಳೆಷ್ಟು ಇಂಪಾರ್ಟೆಂಟು ಅಷ್ಟೇ ಇಂಪಾರ್ಟೆಂಟಾಗಿ ಆ ಮಕ್ಳಿಗೂ ಒಂದು ಹೆಸರಿಟ್ಟು ಒಂದು ಡೇಟ್ ಆಫ್ ಬರ್ತ್ ಬರೆದು ಶಾಲೆಗೆ ಜಾಯಿನ್ ಮಾಡ್ಕೊ. ಇವಾಗೂ ಕಾರ್ಯಕ್ರಮಗಳು ಮಾಡ್ತಾ ಇದ್ರೆ, ಅವಾಗೂ ಕಾರ್ಯಕ್ರಮ ಇತ್ತು ಅಂದ್ರೆ ಶಾಲೆ ಬಿಟ್ಟ ಮಕ್ಕಳನ್ನ ಮತ್ತೆ ಶಾಲೆಗೆ ಸೇರಿಸ್ಬೇಕು ಅಂತ ಯಾವ ಪ್ರೈವೇಟ್ ಶಾಲೆಯವ್ರು ಮಾಡಲ್ಲ, ನಾವು ಸರ್ಕಾರಿ ಶಾಲೆಯವ್ರು ಮಾತ್ರ ಮಾಡ್ತೀವಿ. ಹೌದಾ? ನೀವು ಜಾತ ಹೋಗಿರ್ತೀರಲ್ವಾ, ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಸೇರಿಸಿ ಅಂತ ಹೋಗಿರ್ತೀರಲ್ಲ, ಹೋಗ್ತೀರಾ? ಹೌದಲ್ವಾ? ಎಲ್ಲರಿಗೂ ನಿಮ್ಮಷ್ಟು ಅದೃಷ್ಟ ಇರಲ್ಲ. ಕೆಲವು ಮಕ್ಕಳು ಶಾಲೆ ಬಿಟ್ಬಿಟ್ಟಿರ್ತಾರೆ. ಯಾವ ಕಾರಣಕ್ಕೆ ಶಾಲೆ ಬಿಟ್ರು ಅನ್ನೋದನ್ನ ತಿಳ್ಕೊಂಡು ಅವ್ರನ್ನ ಮನವೊಲಿಸಿ ನಮ್ಮ ಶಿಕ್ಷಕರು ಅವ್ರನ್ನ ಮತ್ತೆ ಶಾಲೆ ಕರ್ಕೊಂಡ್ಬಂದು ಓದೋಕೆ ಒಂದು ಅವಕಾಶ ಮಾಡ್ಕೊಡ್ತಿದ್ದಾರೆ. ಹೌದಾ? ನಾನು ನಿಮ್ಗೆ ಬಹಳಷ್ಟು ವಿಚಾರ ಹೇಳಿಕ್ ಹೋಗಲ್ಲ, ಯಾಕಂದ್ರೆ ಈಗ 1ನೇ ಕ್ಲಾಸಿಂದ 7ನೇ ಕ್ಲಾಸ್ ಮಕ್ಳ ತನಕ ಇದ್ದೀರಾ? ಎಂಟರವ್ರು ಇದ್ದೀರಾ? Okay, very good. ನಮ್ಗೆ ಅವಾಗೆಲ್ಲ ಇಷ್ಟೆಲ್ಲ ಮಾನಿಟರ್ ಮಾಡ್ತಿದ್ದಿಲ್ಲ ಶಿಕ್ಷಕರಾಗ್ಲಿ ಪೇರೆಂಟ್ಸ್ ಆಗ್ಲಿ. ಅವರು ಶಾಲೆ ಕಳಿಸ್ತಿದ್ದೀನಿ ಅಷ್ಟೇ ಗೊತ್ತಿತ್ತು. ಅಲ್ಲಿ ಹೋಗಿ ಕಲಿತಾನ, ಏನ್ ಕಲ್ತ್ಕೊಂಬಂದ್ರು, ಶಿಕ್ಷಕರು ಕಲ್ಸಿದ್ರ, ಇವು ಯಾವ ರಿವ್ಯೂಗಳು ಇರ್ತಿರ್ಲಿಲ್ಲ, ಯಾರೂ ಪ್ರಶ್ನೆ ಮಾಡ್ತಿರ್ಲಿಲ್ಲ. ಆದ್ರೆ ಇವಾಗೆಲ್ಲ SDMC ಬಂದಿದೆ. SDMCಲಿ ನಿಮ್ಮನ್ನ ಶಿಕ್ಷಕರನ್ನ ಮಾನಿಟರ್ ಮಾಡ್ತಿರ್ತಾರೆ. ಅವ್ರು ಯಾವ ಸಮಯಕ್ಕೆ ಬರ್ತಾರೆ, ತರಗತಿಲಿ ಯಾವ ರೀತಿ ಪಾಠ ಹೇಳ್ಕೊಡ್ತಾರೆ, ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರಾ, ಮಕ್ಕಳು ಕಲಿತಾ ಇದ್ದಾರಾ, ಈ ಥರದ ಎಲ್ಲಾ ಜವಾಬ್ದಾರಿ. ಆಮೇಲೆ ಮಕ್ಕಳಿಗೆ ಬಿಸಿ ಊಟದ ಕಾರ್ಯಕ್ರಮಗಳಿದ್ದಾವೆ, ಅವಾಗೆಲ್ಲ ಇರಲಿಲ್ಲ. ಇವಾಗೆಲ್ಲ ಬಿಸಿ ಊಟ ಆಗ್ಬೋದು, ವಿದ್ಯಾರ್ಥಿ ವೇತನ ಇರ್ಬೋದು, ಸರ್ಕಾರದಿಂದ ಬಹಳಷ್ಟು ಸರ್ಕಾರಿ ಶಾಲೆಗೆ ಫೀಸೇ ಇಲ್ಲಲ್ಲ ಸರ್, ಫೀಸ್ ಇಲ್ಲ. ಈ ಥರದ ಎಲ್ಲ ಸರ್ಕಾರದ ಯೋಜನೆಗಳನ್ನ ಯಾಕೆ ಕೊಡ್ತಾ ಇದ್ದಾರೆ ಅಂದ್ರೆ, ವಿದ್ಯಾವಂತರಾದ್ರೆ ಅವರು ದೇಶಕ್ಕೆ ಆಸ್ತಿ. ನಮ್ಮ ಭಾರತ ದೇಶದ ಭವಿಷ್ಯ ಇರೋದು ಯಾರ ಕೈಲಿ?
ನಿಮ್ಮ ಕೈಲಿ, ಹೌದಾ? ಹಾಗಾಗಿ ನೀವು ಚೆನ್ನಾಗಿ ಓದಿ ಈ ದೇಶದ ಅಭಿವೃದ್ಧಿಗೆ ಕಾರಣ ಆಗಬೇಕು. ಎಲ್ಲ ಚೆನ್ನಾಗಿ ಓದ್ತೀರಾ? ಆಯ್ತು. ನಾನು ನಿಮಗೆ ಕೆಲವೊಂದು ವಿಚಾರನ ಹೇಳ್ಬೇಕು ಅಂತ ಅನ್ಕೊಂಡೆ. ಯಾಕಂದ್ರೆ ನಮಗೆ ಹೇಳಿದ್ನಲ್ಲ ನಿಮಗೆ ಯಾರು ಮಾನಿಟರ್ ಮಾಡ್ತಿದ್ದಿಲ್ಲ, ಓದಿದ್ರ ಬಿಟ್ರೆ ನಮ್ಗೆ ಅವಾಗ ಮಾರ್ಕ್ಸ್ ಕಾರ್ಡು ಅವೆಲ್ಲ ನಮ್ಗೆ ಪದ್ಧತಿನೇ ಇರಲಿಲ್ಲ. 7ನೇ ಕ್ಲಾಸ್ಗೆ ನಮ್ಗೆ ಮಾರ್ಕ್ಸ್ ಕಾರ್ಡ್ ನೋಡಿದ್ದು. ನಮ್ಗೆ ರಿಸಲ್ಟ್ ಎಲ್ಲ ಹೆಂಗ್ ಅನೌನ್ಸ್ ಮಾಡ್ತಿದ್ರು ಗೊತ್ತಾ? ಹಾ, ರಿಸಲ್ಟ್ ಅಂದ್ರೆ ನಮ್ಗೆ ಯಾವ್ದು ಮಾರ್ಕ್ಸ್ ಕಾರ್ಡ್ ಬರೀತಾ ಇರಲಿಲ್ಲ. ಎಲ್ಲ ಸ್ಕೂಲ್ 1ನೇ ಕ್ಲಾಸಲ್ಲೆಲ್ಲಾನು ಒಂದ್ ಕಡೆ ಕೂರ್ಸೋರು. ಹಾ, 1ನೇ ಕ್ಲಾಸಲ್ಲಿ ಎಲ್ಲರೂ ಪಾಸ್ ಹೋಗಿ ಅನ್ನೋರು. ಇಷ್ಟೇ, ಎರಡು ಎಲ್ಲರೂ ಪಾಸ್ ಹೋಗಿ, ಎಲ್ಲರೂ ಪಾಸ್ ಅಂತ ಕೇಳಿದ್ರೆ ಖುಷಿಯಾಗಿ ಮನೆಗೆ ಬರ್ತಿದ್ವಿ. ನಿಮ್ಗೆ ಹಂಗಿಲ್ಲ, ಕೆಲ ಪ್ರೋಗ್ರೆಸ್ ಕಾರ್ಡ್ ಕೊಡ್ತಾರೆ ಅನ್ಸುತ್ತೆ. ಕಲಿಕಾ ಪ್ರಗತಿ ಏನೇನಿದೆ, ಆ ಪ್ರೋಗ್ರೆಸ್ ಕಾರ್ಡ್ ಮಗು ಏನ್ ಕಲಿತಿದೆ, ಏನ್ ಕಲಿತಾ ಇದೆ, ಇನ್ನೇನ್ ಕಲಿಯೋದು ಬಾಕಿ ಇದೆ. ಅದಲ್ದೇ ಈಗೆಲ್ಲ ನಾನು ನೋಡ್ದಂಗೆ ನಾವು ಪ್ರಶಿಕ್ಷಣಾರ್ಥಿಗಳಾಗಿದ್ದಾಗಲೇ ಅದೆಲ್ಲ ಪ್ರೋಗ್ರಾಮ್ ಇತ್ತು, ನಲಿಕಲಿ, ಆಮೇಲೆ ಪ್ರತಿಭಾ ಕಾರಂಜಿ. ಆಗೆಲ್ಲ ಮಕ್ಕಳಿಗೆ ಪ್ರತಿಭಾ ಕಾರಂಜಿ, ಮಗುಗೊಂದು ಟ್ಯಾಲೆಂಟ್ ಇದೆ ಅನ್ನೋದು ಯಾರು ಪತ್ತೆನೇ ಮಾಡ್ತಿರ್ಲಿಲ್ಲ. ಈಗ ಸರ್ಕಾರ ಅದಕ್ಕೋಸ್ಕರನೇ ಒಂದು ಹೊಸ ಯೋಜನೆ ಮಾಡಿದೆ. ಯಾವ ಮಗು ಚೆನ್ನಾಗಿ ಹಾಡುತ್ತೆ, ಯಾವ ಮಗು ಚೆನ್ನಾಗಿ ನೃತ್ಯ ಮಾಡುತ್ತೆ, ಯಾವ ಮಗುಗೆ ವೇಷಭೂಷಣ ಸ್ಪರ್ಧೆ ಚೆನ್ನಾಗಿ ಬರುತ್ತೆ, ಯಾವ ಮಗುಗೆ ವಚನಗಳನ್ನ ಹೇಳಲಿಕ್ಕೆ ಬರುತ್ತೆ, ಇದನ್ನೆಲ್ಲ ನಿಮಗೆ ಮೂಲಭೂತ ಹಂತದಲ್ಲಿ, ಈಗ ಪ್ರೈಮರಿ ಶಾಲಾ ಹಂತದಲ್ಲೇ ನಿಮ್ಮನ್ನ ಪ್ರತಿಭೆನ ಗುರುತಿಸಿದ್ರೆ ಅದನ್ನ ನಿಮ್ಮ ಪೋಷಣೆ ಮಾಡ್ಕೊಂಡು ಹೋಗ್ಬೋದು ಮುಂದಕ್ಕೆ. ಹಿಂದೆ ಗುರುತಿಸೋರೇ ಇರಲಿಲ್ಲ, ಈಗ ನಿಮ್ಗೆ ನೂರಾರು ಅವಕಾಶ ಇದೆ. ನಾನು ಇವಾಗ ಯಾವ್ದು ಹೇಳ್ತಾ ಇದ್ದೀನಿ, ಇಂಥ ಯಾವ ಅವಕಾಶಗಳು ಮೋಸ್ಟ್ಲಿ ಇಲ್ಲಿ ನಾವು ಯಾರು ಕೂತಿರೋರು ಯಾರಿಗೂ ಸಿಕ್ಕಿಲ್ಲ, ಯಾರಿಗೂ ಸಿಕ್ಕಿಲ್ಲ. ನಿಮ್ಗಷ್ಟು ಅವಕಾಶ ಸಿಗ್ತಾ ಇದೆ. ಹಾಗಾಗಿ ನೀವು ಅದನ್ನೆಲ್ಲ ತುಂಬಾ ಚೆನ್ನಾಗಿ ಬಳಸ್ಕೊಂಡು, ಈ ವೇದಿಕೆಗಳನ್ನ ಬಳಸ್ಕೊಂಡು ನೀವು ನಿಮ್ಮ ಭವಿಷ್ಯನ ರೂಪಿಸ್ಕೋಬೇಕು. ರೂಪಿಸ್ಕೋತೀರಾ? ಆಯ್ತು. ಬಾಲ್ಯದ ಬಗ್ಗೆ ಹೇಳ್ಬೇಕಾ? ಬಾಲ್ಯದ ಬಗ್ಗೆ ಹೇಳ್ಬೇಕಂದ್ರೆ ನಾನು ಆಯ್ತು. ಅಲ್ಲಪ್ಪ ಮಕ್ಕಳ, ಎಷ್ಟೊತ್ತಿಂದ ಕಾಯಿಸಿದಾರೆ ನಿಮ್ನ? ಹೌದಾ? ಜಾಸ್ತಿ ಹೊತ್ತು ಕಾಯಿಸಿಲ್ಲ. ಬಿಸಿ ಊಟ ಎಷ್ಟು ಗಂಟೆಗೆ ನಿಮ್ಗೆ? 1 ಗಂಟೆಗಾ? ಆಯ್ತು, ನಾನು ಜಾಸ್ತಿ ಹೇಳಲ್ಲ, ನಿಮ್ಗೆ ಇಷ್ಟ ಆಗೋ ವಿಷಯಗಳನ್ನ ಮಾತ್ರ ಹೇಳ್ತೀನಿ, ಆಯ್ತಾ? ಕೇಳಕ್ ಆಸಕ್ತಿ ಇದೆಯಾ? ಆಯ್ತು. ನಾನು ಹೇಳಿದ್ನಲ್ಲ, ನಾ ಈ ಥರ ಸ್ಕೂಲ್ ಅಡ್ಮಿಷನ್ ಕತೆಗಳು, ನಾನು ಹಂಗೆ 4ನೇ ವರ್ಷಕ್ಕೆ ಶಾಲೆ ಸೇರ್ಕೊಂಡಿದ್ದು. ಸೇರ್ಕೊಂಡ್ಮೇಲೆ ಏನಾಯಿತು, ನಾವೇನು 1ನೇ ಕ್ಲಾಸು 2ನೇ ಕ್ಲಾಸ್ಗೆ ನಾವೇನು ಅಕ್ಷರಾಭ್ಯಾಸ ಮಾಡಿರಲಿಲ್ಲ. ನನಗೆ ನೆನಪಿದ್ದಂಗೆ ನಾನು 3ನೇ ಕ್ಲಾಸ್ಗೆ ನಿಮ್ಮ ವರ್ಣಮಾಲೆ ಕಲ್ತಿದ್ದು. ಬಟ್ ನೀವೆಲ್ಲ ನನಗಿಂತ ಫಾಸ್ಟ್ ಇದ್ದೀರಾ, ವರ್ಣಮಾಲೆ ಎಲ್ಲ ಕಲ್ತಿರ್ತೀರಾ, ಹೌದಾ? ನನಗೊಂದು 3ನೇ ಕ್ಲಾಸ್ ನಂತರ ಆ ಈ ಎಲ್ಲ ಕಲ್ತ್ಕೊಂಡಿದ್ದು ನಾನು. ಆಮೇಲೆ ಓದೋದು ನಾನು ನೆನಪಿದ್ದಂಗೆ ಒಂದು 4ನೇ ಕ್ಲಾಸ್ಗೆ ಓದೋದು ಕಲ್ತಿದ್ದೆ. ಒಂದು 5ನೇ ಕ್ಲಾಸ್ ಅಷ್ಟೊತ್ತಿಗೆ ಸ್ವಲ್ಪ ಬುದ್ಧಿ ಬರ್ತಾ ಇತ್ತು. ಆಗ ನಮ್ಗೆ ಒಬ್ರು ಟೀಚರ್ ಬಂದರು 6ನೇ ಕ್ಲಾಸಲ್ಲಿ, ಮಂಜುಳಾ ಮೇಡಮ್ ಅಂತ. ಯಾವ ಮೇಡಮ್?
ಮಂಜುಳಾ ಮೇಡಮ್.
ಅವರು ಟ್ರೈನಿಂಗ್ ಆಗಿ ಬಂದಿದ್ದವರು, ಅಂದ್ರೆ ಹೊಸದಾಗಿ ಟ್ರೈನಿಂಗ್ ಮುಗಿಸಿ ಬಂದಿದ್ದಂಥ ಮೇಡಮ್. ಅವ್ರಿಗೆ ಆಸಕ್ತಿ ಇತ್ತು ಮಕ್ಕಳಲ್ಲಿ ಏನಾದರೂ ಬದಲಾವಣೆ ತರಬೇಕು ಅಂತ. ಆಗ ಅವರು ನಮಗೆ ಒಂದು ಅವಕಾಶ ಕೊಟ್ಟರು, ಪ್ರಶ್ನೆ ಮಾಡಬೇಕು ಮಕ್ಕಳು ಅಂತ. ಏನ್ ಮಾಡಬೇಕು?
ಪ್ರಶ್ನೆ ಮಾಡಬೇಕು. ಅದುವರೆಗೂ ನಮ್ಗೆ ಯಾವ ಶಿಕ್ಷಕರು ಪ್ರಶ್ನೆ ಮಾಡಬೇಕು ಅಂತ ನಮಗೆ ಅವಕಾಶನೂ ಕೊಟ್ಟಿರಲಿಲ್ಲ. ನಾವು ಕೇಳಕ್ ಏನ್ ಕೇಳಬೇಕು, ಪಾಠ ಮಾಡ್ತಾರೆ ಹೋಗ್ತಾರೆ ಅಷ್ಟೇ. ನಮ್ಗೇನು ಎಂಟರ್ಟೈನ್ಮೆಂಟ್ ಅಂದ್ರೆ ಆ ಶಿಕ್ಷಕರು ಹೇಳ್ತಿರೋಂಥ ಕತೆ, ಯಾರು ಒಬ್ರು ಮಾಸ್ಟರ್ ಕತೆ ಹೇಳ್ತಿದ್ರು, ಆ ಕತೆ ಕೇಳ್ಕೊಂಡು ಖುಷಿ ಪಡ್ತಿದ್ವಿ ಬಿಟ್ರು ಬೇರೆ ಯಾವ ಎಂಟರ್ಟೈನ್ಮೆಂಟ್ ನಮ್ಗೆ ಇರಲಿಲ್ಲ. ಅವಾಗ ಶಿಕ್ಷಕರು ಬಹಳಷ್ಟು ಮಕ್ಳ ಕೈಲೇ ಕೆಲಸ ಮಾಡಿಸ್ಕೊಳ್ಳೋರು, ಈಗಿಲ್ಲ. ಅವಾಗೆಲ್ಲ ಬಹಳಷ್ಟು ಕೆಲಸ ನಮ್ಮ ಬಂದು ನಮ್ಮ ಶಾಲಾ ಕೊಠಡಿ ನಾವೇ ಕಸ ಹೊಡೆದು ರೂಮ್ ಕ್ಲೀನ್ ಮಾಡಿ ಟಾಯ್ಲೆಟ್ ಕ್ಲೀನ್ ಮಾಡಿ ಏನು ಡಿಸ್ಪ್ಯೂಟ್ ಇಲ್ಲ. ಶಿಕ್ಷಕರು ಏನೋ ಕಾಫಿ ತರಬೇಕಾ ಟೀ ತರಬೇಕಾ ನಾವೇ ಪ್ಲಾಸ್ ಎತ್ಕೊಂಡು ದೌಡ್ ಹೋಗಿ ತಗೊಂಬಂದ್ಬಿಡ್ತಿದ್ವಿ, ನಾವೇ ಎಲ್ಲ ಕೆಲಸ ಮಾಡ್ತಿದ್ವಿ. ಶಿಕ್ಷಕರು ಕೆಲವರು ಮನೆ ಕೆಲಸ ಮಾಡಿಸ್ಕೊಂಡ್ಬಿಡೋರು, ಹೌದಾ? ಆದ್ರೆ ಈಗಿನ ಕಾಲದಲ್ಲಿ ಆ ರೀತಿ ಇಲ್ಲ. ನಾವು ಅದನ್ನೆಲ್ಲ ಫೇಸ್ ಮಾಡಿದಾಗ ನಮಗೆ ಮೇಡಮ್ ಆ ಬ್ರೇಕ್ ಪಾಯಿಂಟ್ ಹೇಳ್ತೀನಿ, ನಮಗೆ ಓದಿನ ಬಗ್ಗೆ ಹೆಂಗೆ ಆಸಕ್ತಿ ಬಂತು. 6ನೇ ತರಗತಿವರೆಗೂ ನಮ್ಗೆ ಯಾವ ಓದಿನ ಬಗ್ಗೆ ಆಸಕ್ತಿ ಇರಲಿಲ್ಲ. ಹೆಂಗೋ ಮಕ್ಕಳು ಸರ್ಕಾರಿ ಶಾಲೆ ಅಂದ್ರೆ ಅದೇ ರೀತಿ ಇರ್ತಿತ್ತು. ನಮ್ಗೆ ಯಾವುದು ಈ ಥರದ ಒಂದು ಪ್ರೋಗ್ರಾಮ್ ಕೂಡ ಮಾಡಿದ್ ನೆನಪಿಲ್ಲ ನಮಗೆ. ಸ್ಪೋರ್ಟ್ಸ್ ಒಂದು ಕರ್ಕೊಂಡು ಹೋಗೋರು, ಹೋಬಳಿ ಮಟ್ಟದ್ದು ತಾಲೂಕು ಮಟ್ಟದ್ದು ಅಂತ. ಅಲ್ಲಿ ಆಟ ಆಡೋ ಹುಡುಗರಿಗೆ ಅಷ್ಟೇ ಅವಕಾಶ ಇರ್ತಿತ್ತು ಹೊರತು ಬೇರೆ ಇನ್ಯಾವ ಥರದ ಫೆಸಿಲಿಟಿಗಳು ಇರ್ತಿರ್ಲಿಲ್ಲ. ಒಂದು ಒಳ್ಳೆ ಲ್ಯಾಬ್ ಇರ್ತಿರ್ಲಿಲ್ಲ, ಲ್ಯಾಬ್ ಹೋಗ್ಲಿ ಸರಿಯಾಗಿ ಕೊಠಡಿಗಳು ಇರ್ತಿರ್ಲಿಲ್ಲ. ಅಂತ ಹಂತದಲ್ಲಿ ನಮಗೆ ಮಂಜುಳಾ ಮೇಡಮ್ ಅವ್ರು ಬಂದವರು ಮಕ್ಕಳಿಗೆ ಒಂದು ಅವಕಾಶ ಕೊಟ್ಟರು, ಪ್ರಶ್ನೆ ಮಾಡಬೇಕು. ಸೈನ್ಸ್ ಟೀಚರ್ ಅವರು ಏನ್ ಮಾಡಬೇಕು? ಪ್ರಶ್ನೆ ಮಾಡಬೇಕು. ನಮಗೆ ಪ್ರಶ್ನೆ ಮಾಡಬೇಕು ಅಂತ ವಿಚಾರ ಗೊತ್ತಾದ ತಕ್ಷಣ ನಾವು ಓದೋದ್ರ ಬಗ್ಗೆ ಆಸಕ್ತಿ ವಹಿಸಕ್ಕೆ ಶುರು ಮಾಡಿದ್ವಿ. ನಾವೇನು ಮಕ್ಕಳಿಗೆ ಅಟೆನ್ಷನ್ ಅಂದ್ರೆ ನಮ್ಮ ಕಡೆ ಗಮನ ಕೊಡ್ಲಿ ಟೀಚರು, ನನಗೊಂದು ವೆರಿ ಗುಡ್ ಹೇಳಲಿ, ಏನ್ ಹೇಳ್ಬೇಕು? ವೆರಿ ಗುಡ್ ಅನ್ಸ್ಕೋಬೇಕು ಮೇಡಮ್ ಹತ್ರ ಅಂತ ಏನ್ ಮಾಡ್ತಾರೆ ಮಕ್ಕಳು ಆಸಕ್ತಿಯಿಂದ ಏನಾದ್ರೂ ಒಂದು ಓದ್ಕೊಂಡು ಬರೋದು. ಅವ್ರು ಇನ್ನೊಂದು ಅವಕಾಶ ಕೊಟ್ಟಿದ್ರು, ಎಂಥ ಸಣ್ಣ ಪ್ರಶ್ನೆ ಆದ್ರೂ ಪರವಾಗಿಲ್ಲ, ಎಂಥ ಸಣ್ಣ ಪ್ರಶ್ನೆ ಆದ್ರೂ ಪರವಾಗಿಲ್ಲ ಕೇಳ್ಬೋದು ಮಕ್ಕಳು ಅಂತ. ಯಾಕಂದ್ರೆ ನಾವು ಯಾರು ಪ್ರಶ್ನೆ ಮಾಡೋ ಮನೋಭಾವನೆ ಇರಲಿಲ್ಲ. ಅಲ್ಲಿಂದ ನಮಗೆ ಓದಿನ ಬಗ್ಗೆ ಸ್ವಲ್ಪ ಆಸಕ್ತಿ ಜಾಸ್ತಿ ಆಯಿತು. ಇನ್ವಾಲ್ವ್ಮೆಂಟ್, ನಾವೇನಾದ್ರೂ ಓದಬೇಕು, ಇವತ್ತು ಮಾಡಿದ ಪಾಠನ ಮನೆಗೆ ಹೋಗಿ ಓದಬೇಕು, ಈ ಥರದ ಅಭ್ಯಾಸನ ನಮ್ಮ ಮೇಡಮ್ ಅವ್ರು ರೂಢಿಸ್ಕೊಟ್ರು. ಆವಾಗ ನಾವು ಶುರು ಮಾಡಿದ್ವಿ, ಓದಬೇಕು, ತಿಳ್ಕೋಬೇಕು, ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಮಾಡಿದಾಗ ಏನ್ ಸಿಗುತ್ತೆ? ನೀವೊಂದು ಪ್ರಶ್ನೆ ಕೇಳಿದ್ರೆ ನಿಮಗೆ ವಾಪಸ್ ಏನ್ ಸಿಗುತ್ತೆ? ಉತ್ತರ. ಉತ್ತರದ ಮೂಲಕ ನಿಮ್ಗೆ ಜ್ಞಾನ ಸಿಗುತ್ತೆ. ಏನ್ ಸಿಗುತ್ತೆ? ಜ್ಞಾನಾರ್ಜನೆ ಮಾಡ್ಬೇಕಂದ್ರೆ ನೀವೇನ್ ಮಾಡ್ಬೇಕು? ಪ್ರಶ್ನೆ ಮಾಡ್ಬೇಕು, ಇಲ್ಲ ಅಭ್ಯಾಸ ಮಾಡ್ಬೇಕು. ಮಾಡ್ತೀರಾ? ನಿಮ್ಮ ಶಿಕ್ಷಕರಿಗೆಲ್ಲ ಪ್ರಶ್ನೆ ಕೇಳ್ತಿದ್ದೀರಾ ಮಕ್ಕಳು? ನಿಜವಾಗ್ಲೂ ಕೇಳ್ತೀರಾ? ಇಷ್ಟ ದಿನ ಕೇಳ್ತಾ ಇದ್ರಾ? Very good. ನೀವು ಹಂಗಾದ್ರೆ ನೀವೆಲ್ಲ ಅರಿವಿರುವಂತ ಮಕ್ಕಳು. ಅರಿವಿನ ಅಂಗಳ ಕಾರ್ಯಕ್ರಮದಲ್ಲಿ ನಿಜವಾಗ್ಲೂ ಖುಷಿ ಆಗ್ತಿದೆ. ನೀವೆಲ್ಲ ಪ್ರಶ್ನೆ ಮಾಡೋ ಮನೋಭಾವನ ಇಟ್ಕೊಂಡಿದ್ರೆ ಅದು ನಿಮಗೆ ಗುರಿನ ತಲುಪಿಸುತ್ತೆ, ಜ್ಞಾನಾರ್ಜನೆ ಮಾಡುತ್ತೆ. ಇನ್ನೊಂದು ವಿಚಾರ ಹೇಳಿಕ್ಕೆ ಇಷ್ಟಪಡ್ತೀನಿ ನಿಮಗೆ. ವಿದ್ಯಾರ್ಥಿ ಅಂದ್ರೆ ಪದದ ಅರ್ಥ ಗೊತ್ತಾ ನಿಮ್ಗೆ? ಏನು?
ವಿದ್ಯಾರ್ಥಿ ಅಂತ ಅನ್ನೋ ಪದದಲ್ಲಿ ಅದೊಂದು ಸಂಸ್ಕೃತದ ಪದ ಅದು ವಿದ್ಯಾರ್ಥಿ ಅಂತ. ವಿದ್ಯೆ ಪ್ಲಸ್ ಅರ್ಥಿ ಅಂತ. ಅರ್ಥಿ ಅಂದ್ರೆ ಬೇಡೋದು ಅಂತ. ಏನ್ ಹೇಳಿ? ಬೇಡೋದು, ವಿದ್ಯೆನ ಬೇಡೋದು. ವಿದ್ಯೆಯನ್ನ ಬೇಡುವವನೇ ವಿದ್ಯಾರ್ಥಿ. ಯಾರಿಂದ ಬೇಡ್ತಾನೆ? ಶಿಕ್ಷಕರಿಂದ ಬೇಡ್ತಾನೆ. ಹಂಗಾಗಿ ನೀವು ಬಹಳ ಶಿಸ್ತಿನಿಂದ, ವಿಧೇಯತೆಯಿಂದ ನೀವು ವಿದ್ಯೆನ ಬೇಡಬೇಕು. ಬೇಡ್ತೀರಾ? ಅಂದ್ರೆ ನೀವು ಅಷ್ಟು ಶಿಸ್ತು ಇಟ್ಕೊಂಡು ಓದಿನ ಬಗ್ಗೆನೇ ಗಮನ ಇಟ್ಕೊಳ್ಳಿ ಅಂತ ಅಷ್ಟೇ. ವಿದ್ಯಾರ್ಥಿ ಕೆಲಸನೇ ಅದು, ಅವ್ನು ವಿದ್ಯಾರ್ಜನೆ ಮಾಡೋದೇ ಅವನ ಕೆಲಸ. ನೀವು ಹಂಗಾಗಿ ಶಿಸ್ತುಬದ್ಧವಾಗಿ ಈ ತರ ನಮ್ದು ಆ ಒಂದು ವರ್ಷ 6ನೇ ಕ್ಲಾಸಲ್ಲಿ ನಮ್ಗೆ ಯಾವ ರೀತಿ ನಾವು ಓದಿನ ಬಗ್ಗೆ ಆಸಕ್ತಿ ಬೆಳೀತು, 7ನೇ ಕ್ಲಾಸ್ ಹೊತ್ತಿಗೆ ಅದನ್ನೆಲ್ಲ ನಾವು ಇನ್ನೊಂದು ಹವ್ಯಾಸನ ನಮ್ಗೆ ಅಭ್ಯಾಸ ಮಾಡಿಸಿದ್ರು. ನಮ್ಮ ಮನೆಯಲ್ಲೂ ಕೂಡ ಮಾಡಿಸಿದ್ರು, ಅಲ್ಲಿ ಶಾಲೆಯಲ್ಲೂ ಮಾಡಿಸಿದ್ರು. ವಾತಾವರಣ ಎರಡೂ ಕಡೆ ಹೊಂದಿಕೆ ಆಗಿರೋದ್ರಿಂದ ದಿನಪತ್ರಿಕೆ ಓದೋದು ಅಭ್ಯಾಸ ಮಾಡ್ಕೊಂಡೆ 6ನೇ ಕ್ಲಾಸ್ಗೆ. 6ನೇ ಕ್ಲಾಸಿಂದ ದಿನಪತ್ರಿಕೆ ಓದೋದು ಮತ್ತು ಪ್ರಶ್ನೆ ಕೇಳೋದು, ಈ ಎರಡು ಹವ್ಯಾಸಗಳನ್ನ ರೂಢಿಸ್ಕೊಂಡೆ. ಇವೆರಡು ಹವ್ಯಾಸಗಳು ರೂಢಿಸ್ಕೊಂಡಿದ್ರಿಂದ ನಮಗೆಲ್ಲ ಏನಿರ್ತದೆ, ಈ ಅರ್ಲಿ ಅಡ್ಮಿಷನ್ ಆಗಿರೋದ್ರಿಂದ ನಮ್ಮ ಓರಿಗೆ ಮಕ್ಕಳಿಗಿಂತ ನಾವು ಸ್ವಲ್ಪ ಶಾರ್ಟ್, ಸ್ವಲ್ಪ ಅಂಡರ್ ಡೆವಲಪ್ಮೆಂಟ್ ಇರ್ತಿದ್ವಿ. ಇಲ್ಲೂ ಅಂತ ಮಕ್ಳು ಇರ್ತಾರ? ಈಗಿಲ್ಲ ಅಲ್ಲ, 6 ವರ್ಷ ಆಯ್ತು ಆದ್ರೆ ಮಾತ್ರ ಸೇರಿಸ್ಕೊಂತಾರೆ. ಅವಾಗೆಲ್ಲ ನಮ್ಮಲ್ಲಿ ಕಾಮನ್, ಕೆಲವು ಮಕ್ಕಳು ಸಣ್ಣ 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 ಮಕ್ಕಳು, ಕೆಲವರು ಆಗ್ಲೇ ದೊಡ್ಡವರು ಇರ್ತಿದ್ರು. ಅಂದ್ರೆ ಅವನು ಕೆಲವೊಬ್ರು ಫೇಲ್ ಆಗು ಅಲ್ಲಿಗೆ ಬಂದಿರೋನು, ಇಲ್ಲ ಸ್ಕೂಲ್ ಬಿಟ್ಬಿಟ್ಟು ಮತ್ತೆ ಯಾವಾಗ ಬಂದಿರೋನು, ಈ ಥರ ಡಿಫ್ರೆನ್ಸ್ ಇರ್ತಿತ್ತು ಶಾಲೆಯಲ್ಲಿ. ಈಗೆಲ್ಲ ಒಂದೇ ಸಮ ಇದ್ದಾರೆ ಮಕ್ಕಳು ಒಂದು ಶಾಲೆಯಲ್ಲಿ, ಆಗ ಹಂಗಿರ್ಲಿಲ್ಲ. ಹಂಗಿದ್ದಾಗ ಒಂದು ಮಕ್ಕಳಿಗೆ ಕೀಳರಿಮೆ ಇರ್ತದೆ. ಹೌದು, ನಾನು ಸಣ್ಣ ಇದ್ದೀನಿ, ನಾನು ಕುಳ್ಳ ಇದ್ದೀನಿ, ನನಗೆ ಹೇಳಿದ್ದೆಲ್ಲ ಅರ್ಥ ಆಗ್ತಿಲ್ಲ. ಯಾಕಂದ್ರೆ ಮಕ್ಳಿಗೆ ಒಂದೊಂದು ಏಜಲ್ಲಿ ಒಂದೊಂದು ಪಾಠ ಅರ್ಥ ಆಗುತ್ತೆ. 5ನೇ ಕ್ಲಾಸ್ ಮಕ್ಳಿಗೆ ಎಷ್ಟು ಅರ್ಥ ಆಗಬೇಕು ಅಷ್ಟೇ ಸಿಲೆಬಸ್ ಪಠ್ಯಕ್ರಮ ಇಟ್ಟಿರ್ತಾರೆ. 6 ಮಕ್ಳಿಗೆ ಎಷ್ಟು ಅರ್ಥ ಆಗಬೇಕು ಅವ್ರಿಗೂ ಅಷ್ಟೇ ಪಠ್ಯಕ್ರಮ ಇಟ್ಟಿರ್ತಾರೆ. ಈ ಥರ ಇದ್ದಾಗ ಅದನ್ನೆಲ್ಲಾನು ನಾವು ಮೀರಿ ಓದಬೇಕಾದ್ರೆ ಎಕ್ಸ್ಟ್ರಾ ಎಫರ್ಟ್ಸ್ನ ಹಾಕಿ ಓದಬೇಕಾಯ್ತು. ಹಾಗೆ ನಮ್ಗೆ ಸಹಾಯ ಮಾಡಿದ್ರು ನಮ್ಮ ಮೇಡಮ್ ಹೆಸರು ಹೇಳಿದೆ. ಅದೇ ರೀತಿ ನನ್ನ ಪ್ರೈಮರಿ ಶಾಲೆ ಶಿಕ್ಷಕರನ್ನೆಲ್ಲ ನಾನು ನೆನಪಿಸ್ತೀನಿ. ಅದೇ ರೀತಿ ನನಗೆ ಇದೊಂದು ಒಂದು ಹಂತದ ಓದು ರೂಢಿ ಆದ ತಕ್ಷಣ ನಾನು 7ನೇ ಕ್ಲಾಸ್ಗೆ ಶಾಲೆಗೆ ಫಸ್ಟ್ ಬಂದೆ. ಫಸ್ಟ್ ಟೈಮ್ ಯಾವಾಗ? 7ನೇ ಕ್ಲಾಸಲ್ಲಿ. 5ನೇ ಕ್ಲಾಸಲ್ಲಿ ಓದೋಕ್ಕೆ ಕಷ್ಟಪಡ್ತಿದ್ದವನು 7ನೇ ಕ್ಲಾಸ್ಗೆ ಶಾಲೆಗೆ ಅವಾಗಲೇ ಫಸ್ಟ್ ನಾವು ಮಾರ್ಕ್ಸ್ ಕಾರ್ಡ್ ನೋಡಿದ್ದು. ಒಂದು ಪಬ್ಲಿಕ್ ಎಕ್ಸಾಮ್ ಇತ್ತು ನಮಗೆ. ಆ ಎಕ್ಸಾಮಲ್ಲಿ ನಾವು ಪಾಸ್ ಮಾಡಿ ಫಸ್ಟ್ ಬಂದ್ವಿ. ಏನಾಗುತ್ತೆ ಆಗ ಫಸ್ಟ್ ಬಂದಾಗ? ಒಂದು ಮೋಟಿವೇಶನ್, ಹೌದಪ್ಪ ನಾನು ಚೆನ್ನಾಗಿ ಓದ್ತೀನಿ ಅಂತ ಖುಷಿ ಆಗುತ್ತೆ. ಖುಷಿ ಆಗುತ್ತಾ ಇಲ್ಲ? ನಿಮ್ಮನ್ನೆಲ್ಲ ಗುರ್ತಿಸ್ತಾರ ಇಲ್ವಾ? ಗುರ್ತಿಸ್ತಾರೆ. ಅದಾದ ನಂತರ ನಾವು 7ನೇ ಕ್ಲಾಸ್ ನಂತರದಲ್ಲಿ ಹೈಸ್ಕೂಲ್ ಸೇರಿದಾಗ ನಮಗೆ ಅಲ್ಲಿ ತನಕ ನಂಗೆ ಮ್ಯಾಥಮೆಟಿಕ್ಸ್ ಬರ್ತಿರ್ಲಿಲ್ಲ ಸರಿಯಾಗಿ, ಮಗ್ಗಿನೂ ಕಲ್ತಿರ್ಲಿಲ್ಲ. ಆದ್ರೂ ಓದ್ತಾ ಇದ್ದೆ, ಬಟ್ ಅಷ್ಟು ಚುರುಕಿದ್ದಿಲ್ಲ ಮ್ಯಾಥಮೆಟಿಕ್ಸ್ ಎಲ್ಲ. ಶಿಕ್ಷಕರದು ಇರ್ತದೆ. ಕೆಲವೊಬ್ರು ಈಗ ಎಲ್ಲ ಭಾಷೆಗೆ ಶಿಕ್ಷಕರು ಇದ್ದಾರೆ, ನಿಮ್ಗೆ ಎಲ್ಲ ವಿಷಯಕ್ಕೆ ಮಾಸ್ಟರ್ ಇದ್ದಾರೆ. ಹಾಗೆ ಎಲ್ಲದಕ್ಕೂ ಇರ್ತಿರ್ಲಿಲ್ಲ. ಒಬ್ಬರೇ ಮಾಸ್ಟರ್ ಒಂದು 2-3 ಸಬ್ಜೆಕ್ಟ್ ಹೇಳ್ತಿದ್ರು. ಕನ್ನಡನೂ ಅವರೇ ಹೇಳೋರು, ಗಣಿತನೂ ತಿಳಿದಷ್ಟು ಅವರೇ ಹೇಳೋರು, ಇಂಗ್ಲೀಷು ಅವರೇ ಹೇಳ್ತಿದ್ರು. ಇಂಗ್ಲೀಷ್ಗಂತೂ ಮಾಸ್ಟ್ರೇ ಇರಲಿಲ್ಲ. ನಮ್ಗೆ 7ನೇ ಕ್ಲಾಸ್ಗೆ ಇಂಗ್ಲೀಷ್ ಮಾಸ್ಟರ್ ನೋಡಿದ್ದು ನಾವು. ನಿಮ್ಗಿದಾರ ಇಂಗ್ಲೀಷ್ ಮಾಸ್ಟ್ರು?
LKG, LKG. ನಮಗೆಲ್ಲ 5ನೇ ಕ್ಲಾಸಲ್ಲಿ ABCD ಕಲಿಸಿದ್ರು. ನಿಮ್ಗೆ ಇದೆಲ್ಲ ನೀವು ನಿಮ್ಮ ಮಕ್ಕಳಿಗೆ ಗೊತ್ತಾಗಲ್ಲ ಅಂದ್ರೆ ಪ್ರಶಿಕ್ಷಣಾರ್ಥಿಗಂತೂ ಅರ್ಥ ಆಗುತ್ತೆ ಈ ವಿಚಾರಗಳು. ನಾವು 5ನೇ ಕ್ಲಾಸಲ್ಲಿ ABCD ಕಲ್ತ್ಕೊಂಡು ಈಗಲೂ ಭಾಳಷ್ಟು ಈಗ ಒಂದನೇ ಕ್ಲಾಸಿಂದ ಇಂಗ್ಲೀಷ್ ಇದೆ, ಇಂಗ್ಲೀಷ್ ಇದೆ. ಇಂಗ್ಲೀಷ್ ಭಾಳ ಮುಖ್ಯ. ಇಂಗ್ಲೀಷ್ ಯಾಕೆ ಮುಖ್ಯ ಅಂದರೆ ಇವತ್ತಿನ ಕಾಂಪಿಟೇಟಿವ್ ಜಗತ್ತಿನಲ್ಲಿ ಬರೀ ಕನ್ನಡ ಮಾತ್ರ ಗೊತ್ತು ಅನ್ನೋರು ಭಾಳ ಹಿಂದೆ ಉಳಿತಾರೆ. ಯಾಕಂದರೆ ಇಂಗ್ಲೀಷಲ್ಲಿ ಜ್ಞಾನದ ಲೋಕನೇ ಓಪನ್ ಆಗಿದೆ. ಆಗ ನಾವು ಕನ್ನಡ ಅಷ್ಟೇ ಓದ್ಕೊಂಡು ಕನ್ನಡ ಓದಬಾರ್ದು ಅಂತಲ್ಲ, ಕನ್ನಡ ತುಂಬ ಚೆನ್ನಾಗಿ ಕಲಿಬೇಕು, ಕನ್ನಡದ ಮೇಲೆ ಪ್ರೀತಿ ಇಟ್ಕೋಬೇಕು, ಅಭಿಮಾನ ಇಟ್ಕೋಬೇಕು. ಅದೇ ರೀತಿ ಬೇರೆ ಭಾಷೆ ಕಲಿಯೋದ್ರ ಬಗ್ಗೆನೂ ಆಸಕ್ತಿ ಇಟ್ಕೋಬೇಕು. ಎಷ್ಟು ಭಾಷೆಗಳು ತಿಳ್ಕೊಂಡ್ರು ತಪ್ಪೇನಿಲ್ಲ, ಅದರಿಂದ ಜ್ಞಾನಾರ್ಜನೆ ಅಷ್ಟೇ ಆಗುತ್ತೆ. ಹಾಗಾಗಿ ನೀವು ಸಾಧ್ಯವಾದಷ್ಟು ಭಾಷೆಗಳನ್ನ ಹೆಚ್ಚು ಹೆಚ್ಚು ಕಲಿಯೋಕ್ಕೆ ಆಸಕ್ತಿ ತೋರಿಸಿ. ಇಂಗ್ಲೀಷ್ ಕಲಿತಾರೆ ಎಲ್ಲ ಚೆನ್ನಾಗಿ? ಕಾನ್ವೆಂಟ್ ಹುಡುಗರಿಗಿಂತ ಚೆನ್ನಾಗಿ ಇಂಗ್ಲೀಷ್ ಮಾತಾಡೋದು ಕಲಿಬೇಕು. ಮಾತಾಡ್ತೀರಾ? ಅದೊಂದು ಅಭ್ಯಾಸ ಇಟ್ಕೊಳ್ಳಿ, ಎಲ್ಲ ಭಾಷೆ. ಒಂದು ನಿಮಿಷ ಮಕ್ಕಳೇ. ಆಮೇಲೆ ಗಣಿತದ ಬಗ್ಗೆ ಎಲ್ಲರಿಗೂ ಮ್ಯಾಥಮೆಟಿಕ್ಸ್ ಬಗ್ಗೆ ಭಯ ಇರ್ತದೆ. ನಿಮಗಿಲ್ಲ ಅನ್ಸುತ್ತೆ ಮಕ್ಕಳಿಗೆ. ಯಾಕಂದ್ರೆ ನಲಿ ಕಲಿಯಿಂದನೇ ಕಲ್ಸ್ಕೊಂಡಿರ್ತಾರೆ. ಸಂಕಲನ ಅಂದ್ರೇನು, ವ್ಯವಕಲನ ಅಂದ್ರೇನು, ಭಾಗಾಕಾರ ಅಂದ್ರೇನು, ಯಾವ ರೀತಿ ಮಾಡಬೇಕು ಎಲ್ಲ ಪ್ರಾಕ್ಟೀಸ್ ಮಾಡ್ಸಿರ್ತಾರೆ. ನಮಗೆ ಅಷ್ಟು ಅಭ್ಯಾಸ ಇರಲಿಲ್ಲ. ಆ ನಂತರ ನಮಗೆ ಹೈಸ್ಕೂಲ್ ಹಂತದಲ್ಲಿ ಹೇಮಚಂದ್ರ ಮಾಸ್ಟರ್ ಅಂತ ಬಂದರು. ಅವ್ರನ್ನ ಯಾಕೆ ನೆನ್ಸ್ಕೊತಾ ಇದ್ದೀನಿ ಆ ಟೀಚರ್ಗಳನ್ನ ಅಂದ್ರೆ, ಅವರೆಲ್ಲ ನಮಗೆ ಒಂದೊಂದು ಹಂತದಲ್ಲಿ ನಮ್ಮ ಭವಿಷ್ಯನ ಬದಲಾಯಿಸಿದವರು. ಅವರು ಬಹಳ ಆಸಕ್ತಿಯಿಂದ ಪ್ರತಿಯೊಂದು ಮಗುನು ಕಲಿತಾ ಇಲ್ವಾ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊತಾ ಇದ್ರು. ಅಪವರ್ತನಗಳು ಅಂತ ಇತ್ತು, ಗೊತ್ತಾ ನಿಮಗೆ ಅಪವರ್ತನಗಳು? ಬೀಜಗಣಿತ ಗೊತ್ತಾ? ಇಂಗ್ಲೀಷ್ ಮೀಡಿಯಮ್, ಕನ್ನಡ ಮೀಡಿಯಮ್ ನೀವೆಲ್ಲ? ಕನ್ನಡ ಮೀಡಿಯಮ್. ಬೀಜಗಣಿತ ಇದೆಯಲ್ಲ, ಅಂಕಗಣಿತ, ಬೀಜಗಣಿತ, ರೇಖಾಗಣಿತ ಗೊತ್ತಲ್ಲ? ಇದೆಯಾ ಇಲ್ಲ? ಅದರಲ್ಲಿ ಈ ಸಣ್ಣ ಮಕ್ಳಿಗಿರಲ್ಲ, 8ನೇ ಕ್ಲಾಸು 7ನೇ ಕ್ಲಾಸ್ ಅವ್ರಿಗೆಲ್ಲ ಗೊತ್ತಿರುತ್ತೆ, ಹೌದಾ? ಗೊತ್ತಾ ಇಲ್ಲ? ಒಂದು ವಾಯ್ಸೇ ಬರ್ತಿಲ್ಲ ಮಕ್ಕಳು. ಆವಾಗ ನಮ್ಗೆ ಏನ್ ಮಾಡ್ತಾ ಇದ್ರು ಅಂದ್ರೆ, ಎಲ್ಲರೂ ಶಿಕ್ಷಕರು ನಮ್ಮನ್ನೇನು ಕರೆಕ್ಷನ್ ಮಾಡಿ ಓದ್ತವ್ರ ಇಲ್ವಾ ಅಂತ ಏನ್ ಚೆಕ್ ಮಾಡ್ತಿರ್ಲಿಲ್ಲ. ಆದ್ರೆ ನಮ್ಮ ಹೇಮಚಂದ್ರ ಮಾಸ್ಟ್ರು ಎಲ್ಲಾ ಮಗುನು ಕಲಿತಾ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂತ ಇದ್ರು. ನಾ ಏನೋ ಒಂದು ಬರೆದ್ರೆ ಒಪ್ಕೋತಾ ಇರ್ಲಿಲ್ಲ ಅವರು. ಅದನ್ನ ಇನ್ನೂ ಸರಳವಾಗಿ ಆ ಮಗುಗೆ ಅರ್ಥ ಮಾಡ್ಸಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಆವಾಗ ಮ್ಯಾಥಮೆಟಿಕ್ಸ್ ಅಲ್ಲಿ ಚೆನ್ನಾಗಿ ಕಲ್ತ್ಕೊಂಡು ಆವಾಗ ಹೈಸ್ಕೂಲ್ ಮುಗಿಸಿದ್ವಿ. ಹೈಸ್ಕೂಲಲ್ಲೂ ನಾನು ನಮ್ಮ ಸ್ಕೂಲಿಗೆ ನಾನೇ ಫಸ್ಟ್ ಬಂದೆ. ಇದು ಒಂದು ಹಂತ, ಯಾವುದು ಹೈಸ್ಕೂಲ್ ತನಕ ಕನ್ನಡ ಮೀಡಿಯಂ ಹಂತ. ಇದು ಮುಗಿಸಿದ ಮೇಲೆ PUC science ಸೇರ್ಕೊಂಡ್ವಿ. ಯಾಕಂದ್ರೆ ಯಾರು ಸ್ಕೂಲಲ್ಲಿ ಚೆನ್ನಾಗಿ ಓದ್ತಾರೆ, ಯಾರು ಫಸ್ಟ್ ಬರ್ತಾರೆ, ಜಾಸ್ತಿ ಪರ್ಸೆಂಟೇಜ್ ತಗೊಂತಾರೆ, ಅವರೆಲ್ಲರೂ ಸೈನ್ಸ್ಗೆ ಹಾಕ್ಬಿಡ್ತಾರೆ. ಗೊತ್ತಾ ನಿಮಗೆ? PUC ಆದ್ಮೇಲೆ ಗೊತ್ತಾಗುತ್ತೆ ಮಕ್ಕಳ, ನೀವೆಲ್ಲ 10ನೇ ಕ್ಲಾಸ್ ದಾಟಿದ್ಮೇಲೆ ಸೈನ್ಸ್ ಅಂತ ಸೇರಿಸ್ಬಿಡ್ತಾರೆ. ಅದೆಲ್ಲ ಇಂಗ್ಲೀಷ್ ಮೀಡಿಯಮು, ದೊಡ್ಡ ದೊಡ್ಡ ಪುಸ್ತಕ ಸ್ಟಾರ್ಟ್ ಆಗುತ್ತೆ. ಅದುವರೆಗೂ ಇಂಗ್ಲೀಷಲ್ಲಿ ಹಂಗೂ ಹಿಂಗೂ ಪಾಸ್ ಮಾಡ್ತಿದ್ದವ್ರು ಏನು ಮಾಡ್ತೀರಾ, ಒಂದೇ ಸತಿಗೆ ಅವ್ರು ಏನು ಹೇಳ್ತಾ ಇದ್ದಾರೆ ಅರ್ಥ ಆಗಲ್ಲ. ಸ್ವಂತ ನೀವು ಓದಕ್ಕೆ ಹೋದರೆ ಅದನ್ನೂ ಅರ್ಥ ಆಗಲ್ಲ. ನಾವು ಇವೆಲ್ಲ ಫೇಸ್ ಮಾಡಿದ್ವಿ. ನೀವು ದಯಮಾಡಿ ಇಂಥವೆಲ್ಲ ಫೇಸ್ ಮಾಡಬಾರ್ದು ಅಂದರೆ ಇಂಗ್ಲೀಷ್ನು ಭಾಳ ಆಸಕ್ತಿಯಿಂದ ಕಲ್ತ್ಕೋಬೇಕು. ಕಲ್ತ್ಕೋತೀರಾ?
ಇದಾದಮೇಲೆ ನಾವು PUC ಮಾಡಿದ್ವಿ. ಅಲ್ಲಿ ತನಕ ಸ್ಕೂಲು ಫಸ್ಟ್ ಬರ್ತಿದ್ದವನು ಒಂದು ಸೆಕೆಂಡ್ ಕ್ಲಾಸಿಗೆ ಬಂದ್ವಿ. ಫಸ್ಟ್ ಕ್ಲಾಸ್ ಇಲ್ಲ ರೀ, ಯಾವ ಕ್ಲಾಸು? 57%. ಎಷ್ಟು? 57%. ಮೊದಲೆಲ್ಲ ತೆಗಿತಾ ಇದ್ದಿದ್ದೆಷ್ಟು? 87, 88%, 91% ತೆಗಿತಾ ಇದ್ದವ್ರು ಎಲ್ಲಿಗೆ ಬಂದ್ವಿ ಈಗ? 57, 57% ಬಂದು ನಿಂತ್ಕೊಂಡ್ವಿ. ಏನು ಕಾರಣ ಅದಕ್ಕೆ? ಇಂಗ್ಲೀಷ್ ಬರಲ್ಲ ಅಷ್ಟೇ. ಏನು ಹೇಳಿ? ಇಂಗ್ಲೀಷ್ ಬರಲ್ಲ. ಇಂಗ್ಲೀಷ್ ಬರದೇ ಹೋದರೆ PUCಲಿ ನಂತರ ನೀವು ಸೆಕೆಂಡ್ ಕ್ಲಾಸ್ ಬರಬೇಕಾಗತ್ತೆ. ಹಂಗೆ ಅದಕ್ಕೋಸ್ಕರ ಮಕ್ಕಳ ನೀವೆಲ್ಲ ಇಂಗ್ಲೀಷ್ನ ಚೆನ್ನಾಗಿ ಕಲ್ತ್ಕೋಬೇಕು. ಆಯಿತು, ಅದನ್ನು ಮಾಡಿದ್ವಿ. PUC science ಆದ ತಕ್ಷಣ ಗೊತ್ತಾಯಿತು ಇಂಜಿನಿಯರಿಂಗ್ ಓದಬೇಕು ಅಂತ ಒಂದು ಕೆಲವೊಂದು ಸಜೆಷನ್ಸ್ಗಳು ಬಂತು. PUC ಮುಗಿಸಿದ್ಮೇಲೆ ಎಲ್ಲ ಇಂಜಿನಿಯರಿಂಗ್ಗೆ ಹೋಗ್ತಾಯಿದ್ರು ನಮ್ಮ ಬ್ಯಾಚ್ಮೇಟ್ಸ್ ಎಲ್ಲ. ಅವಾಗ ನಮಗೆ ಸ್ವಲ್ಪ ಭಯ ಬಂತು, ಆಗಲೇ ಏಟ್ ತಿಂದಿದ್ವಿ ಇಂಗ್ಲೀಷಿಂದ. ಇಂಜಿನಿಯರಿಂಗ್ ಸೇರಿಕೊಂಡು ಫೇಲ್ ಆಗಿಬಿಟ್ರೆ ಮತ್ತೆ ಏನು ಮಾಡೋದು, ಈ ಥರ ಯೋಚನೆ ಮಾಡಿ ಮತ್ತು ನಾನು D.Ed join ಆದೆ. D.Ed ಮಾಡಿಬಿಡೋಣ ಅಂದ್ಬಿಟ್ಟು ನಾನು ಅಶೋಕ್ ಚೌಡಿ ಅವ್ರ ಜೊತೆಲೇ D.Ed ಮಾಡಿದ್ದೆ. ಅವರು ನಮ್ಮೂರು ಹಳ್ಳಿ ಮೈಸೂರು ಅಂತ ಇದೆ ನಮ್ಮ ಹಾಸನ ಜಿಲ್ಲೆಯಲ್ಲಿ, ಅಲ್ಲಿ ಬಂದಿದ್ದರು. ಇಲ್ಲಿಂದ ಅಲ್ಲಿ ತನಕ ಬಂದಿದ್ದರು. ನಾವು ಅವಾಗ ಅಲ್ಲಿ D.Ed ಮಾಡಿದ್ವಿ. D.Ed ಮಾಡಿ ನಿಮ್ಮಂಗೆ ಪ್ರಶಿಕ್ಷಣಾರ್ಥಿಗಳಾಗಿ ಲೆಸನ್ ಪ್ಲ್ಯಾನ್ ಬರ್ಕೊಂಡು, ಇವಾಗ ಹೆಂಗೋ ಗೊತ್ತಿಲ್ಲ, ನಮಗಂತೂ ಭಾಳ ಕಠಿಣಾತಿ ಕಠಿಣ ರೀ. ಈಗ D.Ed ಅವ್ರನ್ನ ಭಾಳ ಚೆನ್ನಾಗಿ ನಡ್ಸ್ಕೊತಾರೆ, ಅವಾಗ ಹಂಗಿರಲಿಲ್ಲ. ಅವಾಗ ಅವ್ರು ಕೊಡ್ತಿದ್ದ ವರ್ಕು, ಲೆಸನ್ ಪ್ಲ್ಯಾನು, ಅವ್ರು ಕೊಡ್ತಿದ್ದ ಟಾರ್ಚರು ನಮ್ಗೆ ಯಾಕಾರು ಈ ಜೈಲಿಗೆ ಬಂದ್ವಪ್ಪ ಅನ್ಸ್ಬಿಟ್ಟಿದ್ದು ನಮಗೆ ನಿಜವಾಗ್ಲೂ. ನಮ್ಮ ಪ್ರಿನ್ಸಿಪಾಲ್ರು ಹಂಗೆ ಇದ್ರು, ಪಾಪ ಈಗಿಲ್ಲ ಅವ್ರು ಮಂಜುನಾಥ್ ಸರ್. ಎಷ್ಟು ಕಾಡ್ತಾ ಇದ್ರು ಅಂದ್ರೆ ನಮ್ಗೆ ಅದು ಬೇಡ್ರಿ, ನಮ್ಗೆ ಅಭ್ಯಾಸನೇ ಇಲ್ಲ ಇವೆಲ್ಲ ಮಾಡಿ. ಆ ಟೀಚಿಂಗ್ ಏಡ್ ಮಾಡು, ಡ್ರಾಯಿಂಗ್ ಮಾಡು, ಅದು ಮಾಡು, ಇದು ಮಾಡು ಅಂತ ನಾವು ಅದು ಎಷ್ಟು ಬರ್ದಿದ್ವು ನಮಗೆ ಗೊತ್ತಿಲ್ಲ. ನಾವು ಬರ್ದಿದ್ದು ನಂಗೆ ಬರೆಯೋಕ್ಕಾಗದೆ ನನಗೆಲ್ಲ ನನ್ನ ಫ್ರೆಂಡ್ಸ್ಗಳ ಹತ್ರ ಎಲ್ಲ, ಇವ್ರ ಹತ್ರ, ಬೇರೆಯವ್ರ ಹತ್ರ ಎಲ್ಲ ಬರ್ಸಿ ಬರ್ಸಿ ರೀರೈಟ್ ಹಾಕೋರು, ಹರಿದೇ ಬಿಡೋರು. ಒಂದು ಅಲ್ಲಿ ನಮ್ಮ ಚಂದ್ರು ಮಾಸ್ಟ್ರು ಅಂತ ಇದ್ರು, ಕನ್ನಡ ಮಾಸ್ಟ್ರು, ಅಲ್ಲಿ ಒಂದೇ ಒಂದು ವ್ಯಾಕರಣ ದೋಷ ಇದ್ರೆ ಅದನ್ನ ಹಿಂಗೆ ಕಾಟ್ ಹಾಕ್ಬಿಡೋರು. ಕಾಟ್ ಹಾಕೋದಂದ್ರೆ ಮತ್ತೆ ಬರಿಬೇಕು, ಅದೊಂದು 8 ಪೇಜ್ ಬರಿಬೇಕ್ರಿ ಅದು ಲೆಸನ್ ಪ್ಲಾನ್, ಮತ್ತೆ 8 ಪೇಜ್ ಬರಿಬೇಕು. ಅವ್ರು ಹಂಗೆ ಚಾಲೆಂಜ್ ಮಾಡಿದ್ರಿಂದ ನಾವು ಕನ್ನಡ ಚೆನ್ನಾಗಿ ಕಲ್ತ್ಕೊಂಡ್ವಿ. ಅಂದ್ರೆ ಒಂದು ವ್ಯಾಕರಣ ದೋಷ ಆಗದೆ ಇರೋ ಥರ ಬರೆಯೋದು ಕಲ್ತ್ಕೊಂಡ್ವಿ, ಅದು ನಮ್ಗೆ ಮುಂದೆ ಅನುಕೂಲ ಆಯಿತು. ಆಮೇಲೆ ನಾನು ಚೌಡಿಯವ್ರ ಜೊತೆನೇ ನಾನು ಶಿಕ್ಷಕನಾಗಿ ಸೆಲೆಕ್ಷನ್ ಆದೆ. ಆದರೆ ಅದೇ ಟೈಮ್ ನನಗೊಂದು ವಿಧಾನಸೌಧದಲ್ಲಿ ಕ್ಲರಿಕಲ್ ಪೋಸ್ಟ್ ಸೆಲೆಕ್ಷನ್ ಆಗಿತ್ತು, ಗುಮಾಸ್ತರ ಕೆಲಸ. ಆ ಕ್ಲರಿಕಲ್ ಪೋಸ್ಟ್ಗೆ ವಿಧಾನಸೌಧದಲ್ಲಿ ಸಿಕ್ತಲ್ಲ, ಟೀಚರ್ ಸಿಕ್ತು. ಮಾರ್ಚ್ 11ಕ್ಕೆ ಎಕ್ಸಾಮ್ ಬರ್ದಿದ್ದೇವೆ ಚೌಡಿ. ಅದು ಮಾರ್ಚ್ 11ಕ್ಕೆ ಎಕ್ಸಾಮ್ ಬರ್ದಿದ್ವಿ 2007ರಲ್ಲಿ. ಇದನ್ನು ಅದೇ ಟೈಮಲ್ಲಿ ಏನೋ ಎಕ್ಸಾಮ್ ಬರ್ದಿದ್ವಿ. ಎರಡೂ ಸೆಲೆಕ್ಷನ್ ಆದಾಗ ಮತ್ತೆ ಆಯ್ಕೆ ಯಾವ್ದು ಮಾಡ್ಕೋಬೇಕು? ಆವಾಗ ಅಂದರು, ಇಲ್ಲ ವಿಧಾನಸೌಧದಲ್ಲಿ ನಮ್ಮೂರಲ್ಲೆಲ್ಲ ಹೇಳಿದ್ರು, ಏನು ವಿಧಾನಸೌಧದಲ್ಲಿ ಯಾರೂ ಕೆಲಸ ಮಾಡ್ತಿಲ್ಲಪ್ಪ ನೀನು, ಇಲ್ಲೆಲ್ಲ ಮಾಸ್ಟ್ರು ಎಲ್ಲರೂ ಕಾಣಿಸ್ತಾರೆ, ನೀವು ವಿಧಾನಸೌಧಕ್ಕೆ ಹೋಗಿ ಅಲ್ಲಿ ಸೇರ್ಕೋ ಅಂತಂದ್ರು. ನಾನು ಕ್ಲರ್ಕ್ ಆಗಿ ಸೇರಿಕೊಂಡೆ. ಆವಾಗ ನಾನು ಕರೆಸ್ಪಾಂಡೆನ್ಸಲ್ಲಿ ಡಿಗ್ರಿ ಮಾಡಿಕೊಂಡೆ. ಡಿಗ್ರಿ BSc degree ಮಾಡಿದೆ ಕರೆಸ್ಪಾಂಡೆನ್ಸಲ್ಲಿ ಕುವೆಂಪು ಯೂನಿವರ್ಸಿಟಿಯಿಂದ. ನಿಮ್ಗೆ ಮಕ್ಕಳೇ ಮುಂದೆ ಹೇಳೋದು ನಿಮ್ಗೆ ಅರ್ಥ ಆಗುತ್ತೆ ಇಲ್ಲ ಗೊತ್ತಿಲ್ಲ. ಅದು ಇದುವರೆಗೂ ನಾನು ಏನು ಹೇಳಿದೆ ಅಂದರೆ ನಮಗೆ ಯಾವುದು ಸರಳ ಇರಲಿಲ್ಲ. ಯಾವುದೋ ಒಂದು D.Ed ಮಾಡೋ ತನಕ ಒಂದು ಅನುಕೂಲ ಇತ್ತು. ಅದಾದ ನಂತರ ಈಗ ಶಿಕ್ಷಕರಿಲ್ಲದೆ ಓದಬೇಕು. ಈಗ ಶಿಕ್ಷಕರು ಪಾಠ ಕಲಿಸಿ ನಿಮ್ಮನ್ನೆಲ್ಲ ಪರೀಕ್ಷೆ ಮಾಡ್ತಾರೆ, ನೀವು ಕಲ್ತ್ಬಿಡ್ಬೋದು, ಪ್ರಶ್ನೆ ಮಾಡ್ಬೋದು. ಡಿಸ್ಟೆನ್ಸ್ ಎಜುಕೇಷನ್ ಅಂದರೆ ನಿಮಗೆ ಯಾರೂ ಕಲ್ಸಕ್ಕೆ ಬರಲ್ಲ. ನಿಮ್ಗೆ ಇಷ್ಟೇ, ನಿಮ್ಮ ಇಚ್ಛೆಯಿಂದ ನೀವು ಡಿಗ್ರಿ ತಗೋಬೇಕು, ನೀವು ಓದಬೇಕು, ಎಕ್ಸಾಮ್ ಬರೆದು. ಅವಾಗೆಲ್ಲ ನನಗೆ ಆಗಲೇ ಹೈಸ್ಕೂಲ್ ಹಂತದಲ್ಲೇ ನಾನು ಇನ್ನೊಂದು ಹವ್ಯಾಸ ರೂಢಿ ಮಾಡಿಕೊಂಡೆ. ಹೈಸ್ಕೂಲಲ್ಲಿ ಮಕ್ಕಳು ನ್ಯೂಸ್ ಪೇಪರ್ ಜೊತೆಗೆ ಕತೆ ಓದೋದು ಮತ್ತು ಪಠ್ಯೇತರ ಪುಸ್ತಕಗಳನ್ನ ಓದೋದು ಅಭ್ಯಾಸ ಮಾಡ್ಕೊಂಡೆ. ಏನು ಹೇಳಿ? ಕತೆ ಓದೋದು ಮತ್ತು ಪಠ್ಯೇತರ ಅಂದ್ರೆ ನಿಮ್ಮ ಸ್ಕೂಲ್ ಬುಕ್ ಏನಿದಾವೆ ಮಕ್ಕಳ, ಅದು ಬಿಟ್ಟು ಬೇರೆ ಓದೋದು. ಅರ್ಥ ಆಯ್ತಾ? ಹೈಸ್ಕೂಲ್ ಮಕ್ಕಳು ದಯಮಾಡಿ ಅಭ್ಯಾಸ ಮಾಡ್ಕೊಳ್ರಿ. ಲೈಬ್ರರಿಗೆ ಹೋಗೋದು. ನಾನು ನಮ್ಮೂರಲ್ಲಿ, ನಮ್ಮೂರು ಸಾಲಿಗ್ರಾಮ ಅಂತ ಮೈಸೂರು ಜಿಲ್ಲೆ, ಆ ಮೈಸೂರು ಸಾಲಿಗ್ರಾಮದಲ್ಲಿ ನಾನು ಲೈಬ್ರರಿ ಮೆಂಬರ್ಶಿಪ್ ಕಾರ್ಡ್ ಮಾಡಿಸ್ಕೊಂಡಿದ್ದೆ. ಚಿಕ್ಕ ಹುಡುಗ ಆಗಿದ್ದಾಗ ಕೂಡ 8ನೇ ಕ್ಲಾಸಲ್ಲೇ ನನಗೊಂದು ಲೈಬ್ರರಿ ಕಾರ್ಡ್ ಇತ್ತು. 2 ಕಾರ್ಡ್ ಇತ್ತು ನನಗೆ. ಆ 2 ಕಾರ್ಡನ್ನು ತಗೊಂಡು ಹೋಗಿ ಲೈಬ್ರರಿ ಕೊಟ್ಟು ಪುಸ್ತಕ ತಗೊಂಬಂದು ಓದೋದು ಹವ್ಯಾಸ ಮಾಡ್ಕೊಂಡಿದ್ದೆ. ಶಾಲೆಯಲ್ಲಿ ಅಂತ ದೊಡ್ಡ ಲೈಬ್ರರಿ ಇರಲಿಲ್ಲ, ಸರ್ಕಾರಿ ಶಾಲೆ ನಿಮ್ಗೆ ಆಗಲೇ ಹೇಳಿದೆ ನಾನು. ಆದರೆ ನಮ್ಮ ಊರಿನಲ್ಲಿ ಒಳ್ಳೆ ಗ್ರಂಥಾಲಯ ಇತ್ತು. ಇರೋದ್ರಲ್ಲಿ ಇಲ್ಲೂ ದೊಡ್ಡ ಗ್ರಂಥಾಲಯ ಇದೆ, ಖುಷಿ ಆಯ್ತು ಸರ್ ಕೇಳೋಕ್ಕೆ. ಆವಾಗ ನಾವು ಏನು ಮಾಡ್ತಿದ್ವಿ, ಪುಸ್ತಕನ ಎರವಲು ತಗೊಂಡು, ನೀವೆಲ್ಲ ಹೈಸ್ಕೂಲ್ ಮಕ್ಕಳೆಲ್ಲ ಇಟ್ಕೊಂಡಿದ್ದೀರಾ, ಲೈಬ್ರರಿ ಕಾರ್ಡ್ ಇಟ್ಕೊಂಡಿದ್ದೀರಾ? ನಿಜವಾಗ್ಲೂ ಪುಸ್ತಕ ತಗೊಂಬರ್ತೀರಾ, ಓದ್ತೀರಾ? Very good. ಅದನ್ನೇ ಮುಂದುವರ್ಸ್ಬೇಕು ನೀವು. ನಮ್ಗೆ ಭವಿಷ್ಯ ಕಟ್ಕೊಟ್ಟಿದ್ದು ಇದೇ ಅಂಶಗಳು. ಒಂದು ನ್ಯೂಸ್ ಪೇಪರು, ಇನ್ನೊಂದು ಪ್ರಶ್ನೆ ಮಾಡೋದು, ಇನ್ನೊಂದು ಗ್ರಂಥಾಲಯದ ಲೈಬ್ರರಿ ಕಾರ್ಡ್. ಆ ಕಾರ್ಡ್ ಇಟ್ಕೊಂಡು ನಾವು ಹೋಗೋದು, ಪುಸ್ತಕ ತಗೊಳ್ಳೋದು, ಓದೋದು, ಮತ್ತೆ ವಾಪಸ್ ಕೊಡೋದು. ಈ ಥರದ ಹವ್ಯಾಸಗಳು ಮಾಡ್ತಾ ಮಾಡ್ತಾ ನಮ್ಮ ಜ್ಞಾನ ಏನಾಗುತ್ತೆ, ವಿಸ್ತಾರ ಆಗ್ತಾ ಹೋಗ್ತಾ ಹೋಗುತ್ತೆ. ನಿಮ್ಗಾಗಲೇ ಹೇಳಿದೆ ನಾನು, 2007ರಲ್ಲಿ ನನಗೆ 2 ಕೆಲಸ ಸಿಕ್ತು. ಒಂದು ಟೀಚರ್ ಪೋಸ್ಟು, ಇನ್ನೊಂದು ಕ್ಲರಿಕ್ ಪೋಸ್ಟು. ನಾನು ಕ್ಲರಿಕಲ್ ಆಗಿ ಸೇರಿಕೊಂಡೆ. ಅಲ್ಲೇ ಇದ್ಕೊಂಡು ಕರೆಸ್ಪಾಂಡೆನ್ಸ್ ಕೋರ್ಸಲ್ಲಿ ನಾನು ಡಿಗ್ರಿ ಮುಗಿಸ್ಕೊಂಡೆ. ಎಲ್ಲಿ? ವಿಧಾನಸೌಧದಲ್ಲೇ ಕೆಲಸ ಮಾಡ್ತಾ ನಾನು ಡಿಗ್ರಿ ಮುಗಿಸ್ಕೊಂಡೆ. ಡಿಗ್ರಿ ಮುಗಿದ ತಕ್ಷಣ ನನಗೆ ಮತ್ತೆರಡು ಕೆಲಸ ಸಿಕ್ಕಿದ್ವು. ಅವೆರಡು ಯಾವುದಪ್ಪ ಅಂದರೆ, ಒಂದು BMRCL ಅಂತ ಮೆಟ್ರೋ. ಈಗ ನೋಡ್ತಾ ಇದ್ದೀರಾ, ಮೆಟ್ರೋ ಟ್ರೈನ್ ನೋಡಿದ್ದೀರಾ? ಮೆಟ್ರೋ ಟ್ರೈನ್ ಬೆಂಗಳೂರಲ್ಲಿ ನೋಡಿದ್ದೀರಾ? ಮೆಟ್ರೋ ಅಂತ ಒಂದು ವೆಹಿಕಲ್ ಇದೆ, ನೋಡಿದ್ದೀರಾ? Public transport
Rail, metro train ನೋಡಿ, ರೈಲ್ ನೋಡಿಲ್ಲ.
ಟ್ರೈನ್ ನೋಡಿದ್ದೀರಾ?
ಅದೇ ಮೆಟ್ರೋ ಟ್ರೈನ್.
ಮೆಟ್ರೋ ಟ್ರೈನ್ ಅಂದ್ರೆ ಸಿಟಿ ಒಳಗೆ ಮಾತ್ರ ಓಡಾಡುತ್ತೆ. ಬೆಂಗಳೂರಿಗೆ ಎಷ್ಟು ಜನ ಹೋಗಿದ್ದೀರಾ? ಬೆಂಗಳೂರಿಗೆ ಹೋದಾಗ ಟ್ರೈನ್ ನೋಡಿಲ್ವಾ ಮಕ್ಕಳ?
ಸಿಟಿ ಒಳಗಡೆ ಓಡಾಡೋ ಟ್ರೈನ್ ಇದೆ. ಸಿಟಿ ಒಳಗಡೆ ನೀವು ಯಾವಾಗಾರು ಬೆಂಗಳೂರಿಗೆ ಹೋದಾಗ ನೆಕ್ಸ್ಟ್ ಟೈಮು ನಿಮ್ಮ ತಂದೆ ತಾಯಿ ಜೊತೆ ಆಗಲಿ, ನೆಂಟರ ಜೊತೆ ಆಗಲಿ ಹೋದ್ರೆ, ಇಳಿಸಿ, ಕೈ ಇಳಿಸಿ, ಮೆಟ್ರೋ ಟ್ರೈನ್ ಅಂತ ಹೋಗಿ ನೋಡ್ರಿ, ತುಂಬಾ ಚೆನ್ನಾಗಿದೆ. ನೀವು ಯಾವುದೇ ಟ್ರಾಫಿಕ್ ಇಲ್ಲದೆ, ಯಾವುದೇ ಪೊಲ್ಯೂಷನ್ ಇಲ್ಲದೇ ಒಂದು ಕಡೆಯಿಂದ ಇನ್ನೊಂದು ಕಡೆ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಒಂದು ಉತ್ತಮವಾದ ವ್ಯವಸ್ಥೆ ಮೆಟ್ರೋ ಇದೆ. ಅದನ್ನ ಹೋಗಿ ನೋಡ್ರಿ. ನನಗೆ ಅಲ್ಲೂ ಒಂದು ನೌಕರಿ ಸಿಕ್ತು. ಇನ್ನೊಂದು PDO ಆಗಿ ನೌಕರಿ ಸಿಕ್ತು. ಮತ್ತೆ ಜಿದ್ದಾಜಿದ್ದಿ ಏನು ಮಾಡಬೇಕು? PDO Shivamogga ಜಿಲ್ಲೆಯಲ್ಲಾಗಿದೆ, ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಹೋಗಬೇಕು. ಅಷ್ಟೊತ್ತಿಗಾಗಲೇ ನನಗೆ ರಾಜಧಾನಿ ಬಗ್ಗೆ, ಬೆಂಗಳೂರು ಬಗ್ಗೆ ಆಗಲೇ ಪ್ರೀತಿ ಬೆಳೆದ್ಬಿಟ್ಟಿತ್ತು. ಆಗ ಯೋಚನೆ ಮಾಡಿದೆ ನಾನು, ಇಲ್ಲ, PDO ಆಗಿ ಹೋದ್ರೆ ಎಲ್ಲಿಗೆ ಹೋಗ್ಬೇಕು? ಮತ್ತೆ ವಾಪಸ್ಸು ಹಳ್ಳಿ ಸೇರ್ಕೊಬೇಕು.
ಅನಕ್ಷರಸ್ಥ ಮೆಂಬರ್ ಜೊತೆ ಕೆಲಸ ಮಾಡೋದು.
ಅನಕ್ಷರಸ್ಥರಂತ ಏನಿಲ್ಲ. ಈಗ ಗ್ರಾಮ ಪಂಚಾಯತಿ ಬಗ್ಗೆ ನನಗೆ ಸ್ಥಳೀಯ ಆಡಳಿತದ ಬಗ್ಗೆ ಬಹಳ ಅಭಿಮಾನ. ಯಾಕಂದ್ರೆ ಸರ್ಕಾರದ ಯಾವುದೇ ಯೋಜನೆಗಳಿರಲಿ, ಶಕ್ತಿಶಾಲಿಯಾಗಿ ಜನಗಳ ತಲುಪಬೇಕು ಅಂದ್ರೆ ವಿಕೇಂದ್ರೀಕರಣನೇ ಅದಕ್ಕೆಲ್ಲ ಮೂಲ ಕಾರಣ. ಅದರಿಂದನೇ ಸಾಧ್ಯ ಆಗೋದು. ರಾಮರಾಜ್ಯ ಆಗ್ಬೇಕಪ್ಪ ಅಂದ್ರೆ ಅದೇನಿದೆ ವಿಕೇಂದ್ರೀಕರಣದಿಂದ ಸಾಧ್ಯ, ಅದು ಗ್ರಾಮಾಡಳಿತದಿಂದ ಸಾಧ್ಯ. ಆದ್ರೆ ಅದನ್ನ ಪೂರ್ತಿಯಾಗಿ ಬಳಸಬೇಕು. ಇಲ್ಲಿ ಟ್ಯಾಕ್ಸ್ ನೀವೇ ಕಲೆಕ್ಟ್ ಮಾಡಬೇಕು, ಆ ಟ್ಯಾಕ್ಸಿಂದನೇ ನೀವು ಆಡಳಿತ ನಡೆಸೋಷ್ಟು ಸಫಿಷಿಯೆಂಟ್ ಆಗ್ಬೇಕು. ನೀವು ಸ್ಟೇಟ್ ಗೌರ್ಮೆಂಟ್ನು ಕೇಳಬಾರ್ದು, ಸೆಂಟ್ರಲ್ ಗೌರ್ಮೆಂಟ್ನು ಕೇಳಬಾರ್ದು. ಅಷ್ಟು ಫೈನಾನ್ಷಿಯಲ್ ಪವರ್ಸ್ ಯಾವಾಗ ಸ್ಥಳೀಯ ಸಂಸ್ಥೆಗಳಿಗೆ ಬರ್ತದೆ, ಅವತ್ತು ನಿಜವಾಗ್ಲೂ.